ಸಭ್ಯ ಸಂಸ್ಕೃತಿಯ ಪರಂಪರೆಯಲ್ಲಿ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಮಹತ್ವ. ಸಿಂದಗಿ ಮಹಿಳೆಯರನ್ನ ಮಾತೆಯರ ಸ್ವರೂಪವಾಗಿ ಕಾಣುವ ನಮ್ಮ ಸಭ್ಯ ಸಂಸ್ಕೃತಿಯ ಪರಂಪರೆಯಲ್ಲಿ ಉಡಿ ತುಂಬುವ ಕಾರ್ಯಕ್ಕೆ ತುಂಬಾ ಮಹತ್ವವಿದೆ ಎಂದು ಪುರಾಣ ಪ್ರವಚನಕಾರರು ಶ್ರೀ ಪೂಜ್ಯ ಈರಣ್ಣ ಶಾಸ್ತ್ರಿಗಳು ಚಿಕ್ಕರೂಗಿ ಹೇಳಿದ್ರು. ವಿಜಯಪುರದ ಜಿಲ್ಲೆ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಖಾನಾಪುರ ಮಂಗಳವಾರ ನಡೆದ ಶ್ರೀ ವೀರಗಂಟಿ ಮಡಿವಾಳೇಶ್ವರ ಜಾತ್ರಾ ನಿಮಿತ್ತವಾಗಿ ಪುರಾಣ ಪ್ರವಚನ ಕಾರ್ಯಕ್ರಮ ಗತ್ತರಗಿ ಶ್ರೀ ಭಾಗ್ಯವಂತಿ ದೇವಿ ಪುರಾಣೋತ್ಸವದಲ್ಲಿ 108 ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪ್ರವಚನ ನೀಡಿ ಮಾತನಾಡಿದ್ರು. ಗ್ರಾಮದ ಬಹುತೇಕ ಮುತ್ತೈದೆ ಮಹಿಳೆಯರೆಲ್ಲರೂ ಭಾಗವಹಿಸಿದ್ದು ಶ್ಲಾಘನೀಯ ಎಂದರು. ಮಠದ ಒಡೆಯರಾದ ಶ್ರೀ ಮೌನಯೋಗಿ ಕಲ್ಯಾಣದಯ್ಯ ಸ್ವಾಮೀಜಿ ಮಾತನಾಡಿದ್ರು. ಮಹಿಳೆಯರಿಗೆ ಉಡಿ ತುಂಬಲಾಯಿತು, ನಂತರ ಮಹಾಪ್ರಸಾದ ವಿತರಣೆಯಾಯಿತು. ಶಿವಮಹಿ ಗದಗಿ ಮಠ, ಶ್ರುತಿ ಮಠ, ಶಿವಲೀಲಾ ಉಳ್ಳೆಸೂರ, ಕಾಶಿಬಾಯಿ ಬೋನಾಳ್, ಬಸಮ್ಮ ಮಡಿವಾಳರ, ಮಹಾದೇವಿ ಬೋನಾಳ್, ಅಕ್ಷತಾ ಬಲಕಲ, ಬಸಮ್ಮ ಮಡಿವಾಳರ, ನೀಲಮ್ಮ ಗೋಲಗೇರಿ, ಮಹಾನಂದ ಅಜೇರಿ, ಜ್ಯೋತಿ ಬೋನಾಳ, ಅನೇಕ ಹಲವಾರು ಮಹಿಳೆಯರು ಸೇರಿದಂತೆ ಶ್ರೀಮಠದ ಒಡೆಯರಾದ ಶ್ರೀ ಮೌನ ಯೋಗಿ ಕಲ್ಯಾಣದಯ್ಯ ಸ್ವಾಮೀಜಿಗಳು, ಬಸನಗೌಡ ಉಳ್ಳೆಸೂರ, ಗುತ್ತನಗೌಡ ಬೋನಾಳ, ಆಯನಗೌಡ ಪೊಲೀಸ್ ಪಾಟೀಲ್, ಅಪ್ಪು ಬೋನಾಳ್, ಅಶೋಕ್ ಬೋನಾಳ್, ಧನುಸಿಂಗ್ ಅಜೇರಿ, ಮರಿಯಪ್ಪ ಮಡಿವಾಳರ, ಮಲ್ಕಪ್ಪ ಎಳ್ವಾರ್, ಬಸವರಾಜ್ ಕಾಚಾಪುರ, ಬಸವರಾಜ್ ದೇಸಾಯಿ, ಖಾದರ್ ಬಾಷಾ ಕಾಕನೂರ್, ಕರವಿನಾಳ್ ಅಲ್ಲಾಪುರ, ಸಲದಳ್ಳಿ ಚಟ್ನಳ್ಳಿ, ಅಸಂತಪುರ ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಇದ್ದರು. ಪುರಾಣ ಪ್ರವಚನ ಶ್ರೀ ಪೂಜ್ಯ ಈರಣ್ಯ ಶಾಸ್ತ್ರಿಗಳು ಚಿಕ್ಕರೂಗಿ, ಸಂಗೀತ ಗವಾಯಿ ಶ್ರೀ ಕಲ್ಲಯ್ಯ ಗವಾಯಿಗಳು, ಪಡದಹಳ್ಳಿ ತಬಲಾ ಯಾಂತ್ರಿಕ ಶ್ರೀ ರಾಜಶೇಖರ ಕಟ್ಟಿ ಸಂಗಾವಿ ಪಾಲ್ಗೊಂಡಿದ್ರು. ಶ್ರೀ ವರದಿ ಮೆಹಬೂಬ್ ಬಾಷಾ ಮನ್ಗೋಳಿ.
ಖಾನಾಪುರ ಗುರವಿನ ಮ್ಯಾಲ ಹೂ ಮಲ್ಲಿಗೆ ಚೆಲ್ಯಾವಲ್ಲೋ, ಚೆಲ್ಯಾವಲ್ಲೋ ಶಿವನ ಮ್ಯಾಲ.
ಟೋಟಲ್ ಆಗಿ ಒಂದು ವಿಡಿಯೋ ತಗೊಂಡ್ಬಿಡು, ಆಮೇಲೆ ಮಾಡಾಕತ್ತ.
ಬಾ. ಹೌದು ಸರ್. ಎಲ್ಲರೂ ಕುಂತರಿ, ಭಾಳ ಚಂದ ಕಾಣ್ತದೆ. ಎಲ್ಲರೂ ನೀವೆಲ್ಲರೂ ಕುಂತ್ರೆ ಅಂದ್ರೆ ಇನ್ನೂ ಭಾರಿ ಕಾಣ್ತದೆ. ಸುಮ್ಮನೆ.
ಎಲ್ಲ ತಾಯಂದಿರು ಮಾಡುವಂತ ಕೆಲಸ.
ಕುಂದ್ರಿ ತಮ್ಮ, ಪ್ಲೀಸ್.
ಭಾರಿ ಕಾಣ್ತದೆ.
हाँ, बोलो साहब, चालू करो क्या बात?